ಸೈಯದ್ ನದಾಫ್ ಸಾರಥ್ಯದಲ್ಲಿ ಪ್ರಜಾಚಕ್ರ ಸುದ್ದಿವಾಹಿನಿ.
ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿನ್ನೆಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಪಡೆಯ ಸನ್ನದ್ಧತೆಯನ್ನು ಪ್ರದರ್ಶಿಸಿ ಮತ್ತು ಜನರಲ್ಲಿ ಭಯದ ವಾತಾವರಣವನ್ನು ಹೋಗಲಾಡಿಸಿ ಶಾಂತಿಯುತ ಹಾಗೂ ಮುಕ್ತವಾದ ಮತದಾನದ ಅರಿವನ್ನು ಮೂಡಿಸುವ ಸಲುವಾಗಿ ಇಂದು ಬೀಳಗಿ ಶಹರದಲ್ಲಿ ಮತ್ತು ಹೆಗ್ಗುರು ಗ್ರಾಮದಲ್ಲಿ ಶಾಂತಿಯುತ ಮತದಾನದ ಅಭಯಕ್ಕಾಗಿ ಬೀಳಗಿ ಪೊಲೀಸ್ ವತಿಯಿಂದ ರೂಟ್ ಮಾರ್ಚ್ ಏರ್ಪಡಿಸಲಾಗಿದ್ದು, ಸಾರ್ವಜನಿಕರು ಯಾವುದೇ ಭಯಭೀತಿ ಇಲ್ಲದೆ ತಮ್ಮ ಮತದಾನ ಮಾಡುವಂತೆ ಈ ಮೂಲಕ ಪ್ರೇರೇಪಿಸಲಾಯಿತು. ಈ ಕಾಲಕ್ಕೆ ಬೀಳಗಿ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಗುಜರಾತ್ ರಾಜ್ಯದ ವಿಶೇಷ ಪೊಲೀಸ್ ಪಡೆಗಳು ಭಾಗವಹಿಸಿದ್ದವು. PRAJA CHAKRA news, Bagalkot.